ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ವಾನರ ರಾಕ್ಷಸರ ನಡುವಿನ ರಾತ್ರಿ ಯುದ್ಧವು ಎಂಬ 44ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವಾನರರು ರಕ್ಕಸರು ಸೇರಿ ಯುದ್ಧ ಮಾಡುತ್ತಿರುವಾಗಲೇ ಸೂರ್ಯನು ಅಸ್ತಮಿಸಿದನು. ವಾನರರಿಗೆ ಪ್ರಾಣಭಯವನ್ನುಂಟು ಮಾಡತಕ್ಕ ರಾತ್ರಿಯು ಸಮೀಪಿಸಿತು. ಆಗ ಪರಸ್ಪರ ಬದ್ಧವೈರವುಳ್ಳವರಾಗಿಯೂ ಭಯಂಕರ ಆಕಾರವುಳ್ಳವರಾಗಿಯೂ ಒಬ್ಬರನ್ನೊಬ್ಬರು ಗೆಲ್ಲಬೇಕೆಂಬ ಅತ್ಯಾತುರವುಳ್ಳವರಾಗಿಯೂ ಇದ್ದ ವಾನರರಿಗೂ ರಕ್ಕಸರಿಗೂ ರಾತ್ರಿಯ ಯುದ್ಧವು ನಡೆಯಲಾರಂಭಿಸಿತು. ಭಯಂಕರವಾದ ಆ ಗಾಢಾಂಧಕಾರದಲ್ಲಿ ಕಣ್ಣು ಕಾಣದುದರಿಂದ ಒಬ್ಬರನ್ನೊಬ್ಬರು ಚೆನ್ನಾಗಿ ಗುರುತಿಸಲಾರದೆ ವಾನರರು ತಮ್ಮ ಕಡೆಯ ವಾನರರನ್ನೇ ರಕ್ಕಸರೆಂದು ತಿಳಿದು ಕೊಲ್ಲುತ್ತಿದ್ದರು. ರಾಕ್ಷಸರು ತಮ್ಮ ಕಡೆಯವರನ್ನೇ ವೈರಿಗಳಾದ ವಾನರರೆಂದು ತಿಳಿದು ಕೊಲ್ಲುತ್ತಿದ್ದರು. ಹೀಗೆ ಆ ರಾತ್ರಿ ಯುದ್ಧದಲ್ಲಿ ಕಣ್ಣು ಕಾಣದೆ ಒಬ್ಬರಿಗೊಬ್ಬರು ಹೊಡೆದಾಡುತ್ತಿದ್ದುದರಿಂದ ಆ ಗಾಢಾಂಧಕಾರದಲ್ಲಿ ರಣರಂಗದ ಯಾವ ಕಡೆಯನ್ನು ನೋಡಿದರು ಕೊಲ್ಲಿರಿ, ಸೀಳಿರಿ, ಬಡಿಯಿರಿ, ಇತ್ತ ಬನ್ನಿ, ಇದೇಕೆ ಓಡುವಿರಿ ಎಂದು ಒಬ್ಬರಿಗೊಬ್ಬರು ಕೂಗಾಡುವ ದೊಡ್ಡ ಗದ್ದಲವೇ ಕೇಳಿಸುತ್ತಿತ್ತು. ಆ ಕಗ್ಗತ್ತಲೆಯಲ್ಲಿ ಬಂಗಾರದ ಕವಚಗಳನ್ನು ಧರಿಸಿದ ಕರಿ ಮೈಯುಳ್ಳ ಕೆಲವು ರಕ್ಕಸರು ಅಲ್ಲಲ್ಲಿ ಉರಿಯುತ್ತಿರುವ ಜ್ಯೋತಿರ್ಲತೆಯ ಕಾಡುಗಳಿಂದ ತುಂಬಿದ ದೊಡ್ಡ ದೊಡ್ಡ ಬೆಟ್ಟಗಳಂತೆ ಕಾಣುತ್ತಿದ್ದರು. ಮಿತಿಮೀರಿದ ಆ ಮಹಾಂಧಕಾರದಲ್ಲಿ ರಕ್ಕಸರೆಲ್ಲರೂ ಕೋಪದಿಂದ ಮೈಮರೆತವರಾಗಿ ವೇಗದಿಂದ ವಾನರ ಸೈನ್ಯಕ್ಕೆ ನುಗ್ಗಿ ಕೈಗೆ ಸಿಕ್ಕಿದ ವಾನರರನ್ನು ಹಾಗೆಯೇ ನುಂಗಿಬಿಡುತ್ತಾ ಯುದ್ಧ ಭೂಮಿಯಲ್ಲಿ ವಿಹರಿಸುತ್ತಿದ್ದರು. ಇತ್ತಲಾಗಿ ವಾನರರು ಕೂಡ ತಡೆಯಲಾರದೆ ಕೋಪವನ್ನು ಹೊಂದಿ ಆಗಾಗ ಮೇಲೆ ಹಾರಿ ಬಂಗಾರದ ಶಿರೋಭೂಷಣಗಳುಳ್ಳ ಕುದುರೆಗಳನ್ನು, ಅಗ್ನಿಜ್ವಾಲೆಗಳಂತೆ ಪ್ರಕಾಶಿಸುತ್ತಿದ್ದ ಧ್ವಜಗಳನ್ನು ಅತಿ ತೀಕ್ಷ್ಣಗಳಾದ ತಮ್ಮ ಹಲ್ಲುಗಳಿಂದ ಸಿಗಿದು ಹಾಕುತ್ತಿದ್ದರು. ಬಲಾಢ್ಯರಾದ ಆ ವಾನರರೆಲ್ಲರೂ ಅತಿ ಕೋಪೋದ್ರಿಕ್ತರಾಗಿ ಅಲ್ಲಲ್ಲಿ ಮದದಾನೆಗಳ ಮೇಲೆ ಹಾರಿ ಆ ಆನೆಗಳನ್ನು, ಅವುಗಳ ಮೇಲೆ ಕುಳಿತಿದ್ದ ಮಾವುತರನ್ನು ಸಾಯಗೊಳ್ಳುತ್ತಿದ್ದರು. ಕೆಲವರು ಧ್ವಜ ಪತಾಕೆಗಳಿಂದ ಅಲಂಕೃತವಾದ ರಥದ ಮೇಲೆ ಹಾರಿ ಅವುಗಳನ್ನು ಮುರಿದು ಹಾಕುತ್ತಿದ್ದರು. ಹೀಗೆ ವಾನರರೆಲ್ಲರೂ ರಾಕ್ಷಸ ಸೈನ್ಯದಲ್ಲಿ ನುಗ್ಗಿ ತಮ್ಮ ಹಲ್ಲುಗಳಿಂದಲೂ ಉಗುರುಗಳಿಂದಲೂ ಅವರನ್ನು ನಾನಾ ವಿಧವಾಗಿ ಭೇದಿಸಿ ಕೊಲ್ಲುತ್ತಿದ್ದರು. ಕತ್ತಲಾಗಿ ರಾಮಲಕ್ಷ್ಮಣರು ಕೂಡ ಅಲ್ಲಲ್ಲಿ ಹೊಕ್ಕು ಕತ್ತಲೆಯಲ್ಲಿ ಕಂಡು ಕಾಣದಂತೆ ರಾಕ್ಷಸಾಕೃತಿಗಳನ್ನು ಗುರುತು ಹಿಡಿದು ಕ್ರೂರ ಸರ್ಪಗಳಂತಿದ್ದ ತಮ್ಮ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿ ಅವರನ್ನು ಕೊಲ್ಲುತ್ತಿದ್ದರು. ಆಗ ಅಲ್ಲಿ ಗಾಢಾಂಧಕಾರವು ಮಾತ್ರವೇ ಅಲ್ಲದೆ ಕುದುರೆಗಳ ಕುರಾಗ್ರಹತೆಯಿಂದ ಪುಡಿ ಪುಡಿಯಾಗಿ ರಥಚಕ್ರ ಸಂಚಾರದಿಂದ ಮೇಲಕ್ಕೆದ್ದ ನೆಲದ ಧೂಳಿಯು ಅಲ್ಲಿ ಯುದ್ಧ ಮಾಡುತ್ತಿದ್ದವರ ಕಣ್ಣು ಕಿವಿಗಳೆರಡನ್ನೂ ಸಂಪೂರ್ಣವಾಗಿ ಮುಚ್ಚಿಬಿಟ್ಟಿತು.
ಹೀಗೆ ನೋಡುವವರಿಗೆ ರೋಮಾಂಚವನ್ನು ಹುಟ್ಟಿಸುವಂತೆ ಮಹಾಭಯಂಕರವಾದ ಯುದ್ಧವು ನಡೆಯುತ್ತಿರಲು ಕ್ಷಣ ಮಾತ್ರದಲ್ಲಿ ಆ ರಣರಂಗವೆಲ್ಲವೂ ರಕ್ತಮಯವಾಗಿ ಎಲ್ಲೆಲ್ಲಿ ನೋಡಿದರೂ ಭಯಂಕರಗಳಾದ ರಕ್ತ ನದಿಗಳೇ ಹರಿಯುತ್ತಿದ್ದವು. ಅಲ್ಲಲ್ಲಿ ಭೇರಿ, ಮದ್ದಳೆ, ಡೋಲು ಮುಂತಾದ ಚರ್ಮವಾದ್ಯ ಧ್ವನಿಗಳು, ಶಂಖ, ವೇಣು ಮೊದಲಾದ ಮುಖವಾದ್ಯ ಧ್ವನಿಗಳು ಒಂದಾಗಿ ಕಲೆತು ಭಯಂಕರವಾಗಿ ಕೇಳಿಸುತ್ತಿದ್ದವು. ಹಾಗೆಯೇ ಅಲ್ಲಲ್ಲಿ ಕಪಿಗಳ ಕೈಗೆ ಸಿಕ್ಕಿ ಕೂಗಿಡುವ ರಾಕ್ಷಸರ ಧ್ವನಿಯು, ರಾಕ್ಷಸರಿಂದ ಹಿಂಸಿತರಾದ ಕಪಿಗಳ ಧ್ವನಿಯು ಅತಿ ಭಯಂಕರವಾಗಿ ವ್ಯಾಪಿಸಿತು. ಮತ್ತು ಆ ಯುದ್ಧಭೂಮಿಯಲ್ಲಿ ರಾಕ್ಷಸರ ಶಕ್ತ್ಯಾಯುಧಗಳಿಂದಲೂ ಶೂಲಗಳಿಂದಲೂ ಗಂಡು ಗೊಡಲಿಗಳಿಂದಲೂ ಹತರಾಗಿ ಬಿದ್ದ ವಾನರರ ದೇಹಗಳು, ಅಲ್ಲಲ್ಲಿ ವಾನರರು ಬೀಸಿ ಬಡಿದು ಮರಗಿಡಗಳಿಂದಲೂ ಪರ್ವತ ಶಿಖರಗಳಿಂದಲೂ ಮೈಮುರಿದು ಸತ್ತು ಬಿದ್ದಿರುವ ಕಾಮರೂಪಿಗಳಾದ ರಾಕ್ಷಸರ ದೇಹಗಳು ರಾಶಿಯಾಗಿ ತುಂಬಿದ್ದವು. ಎಲ್ಲಿ ನೋಡಿದರೂ ಆ ರಣಭೂಮಿಯನ್ನು ಪುಷ್ಪೋಪಹಾರಗಳಿಂದ ಅಲಂಕರಿಸಿದಂತೆ ಮುರಿದು ಬಿದ್ದ ಶಸ್ತ್ರಗಳು ಹೊಳೆಯುತ್ತಿದ್ದವು. ಮತ್ತು ಎಲ್ಲಿ ನೋಡಿದರೂ ರಕ್ತ ಪ್ರವಾಹವು ಕೆಸರುಗಟ್ಟಿದ್ದುದರಿಂದ ಅಲ್ಲಲ್ಲಿನ ಸನ್ನಿವೇಶಗಳನ್ನು ನೋಡಿ ತಿಳಿಯುವುದಕ್ಕಾಗಲಿ ಮುಂದೆ ಕಾಲಿಡುವುದಕ್ಕಾಗಲಿ ಸಾಧ್ಯವಿಲ್ಲದಂತಾಯಿತು. ಹೀಗೆ ಮಹಾಭಯಂಕರವಾಗಿ ವಾನರ ರಾಕ್ಷಸರಿಬ್ಬರಿಗೂ ಪ್ರಾಣಹಾನಿಕರವಾದ ಆ ರಾತ್ರಿಯು ಕಾಳರಾತ್ರಿಯಂತೆ ಸಮಸ್ತ ಪ್ರಾಣಿಗಳಿಗೂ ಮೈಯಲ್ಲಿ ನಡುಕವನ್ನು ಹುಟ್ಟಿಸುತ್ತಿತ್ತು. ಹೀಗೆ ಭಯಂಕರವಾದ ಗಾಢಾಂಧಕಾರವು ಕವಿದಿರುವುದನ್ನು ನೋಡಿ ರಾಕ್ಷಸರು ತಮಗೆ ಇದೇ ಸರಿಯಾದ ಸಮಯವೆಂದು ತಿಳಿದು ಕೆಲವರು ಗುಂಪುಗೂಡಿ ಬಾಣವರ್ಷಗಳನ್ನು ಕರೆಯುತ್ತಾ ರಾಮನನ್ನು ಎದುರಿಸುವುದಕ್ಕೆ ಹೋದರು. ಆ ರಾಕ್ಷಸರೆಲ್ಲರೂ ಕೋಪದಿಂದ ಗರ್ಜಿಸುತ್ತಾ ರಾಮನನ್ನು ಎದುರಿಸುವುದಕ್ಕೆ ಬಂದಾಗ ಅವರ ದೊಡ್ಡ ಗರ್ಜನ ಧ್ವನಿಯು ಪ್ರಳಯ ಕಾಲದಲ್ಲಿ ಉಕ್ಕಿ ಬರುತ್ತಿರುವ ಸಪ್ತ ಸಮುದ್ರಗಳ ಪ್ರವಾಹ ಧ್ವನಿಯಂತೆ ಮಹಾಭಯಂಕರವಾಗಿ ಕೇಳಿಸಿತು. ಇಷ್ಟರಲ್ಲಿಯೇ ರಾಮನು ಅವರನ್ನು ನೋಡಿ ಎದೆ ಹಾರುವಷ್ಟರಲ್ಲಿ ಅಗ್ನಿಜ್ವಾಲೆಗಳಂತಿದ್ದ ತೀಕ್ಷ್ಣವಾದ 6 ಬಾಣಗಳನ್ನು ಪ್ರಯೋಗಿಸಿ ಅವುಗಳಿಂದ ಆ ರಕ್ಕಸರಲ್ಲಿ ಪ್ರಧಾನರಾದ 6 ಮಂದಿಯನ್ನು ರಕ್ಕಸರನ್ನು ತಡೆದನು. ಶತ್ರು ದುರ್ಜಯನಾದ ಯಮಶತ್ರುವೆಂಬುವವನೊಬ್ಬನು, ಮಹೋದರ ಮಹಾಪಾರ್ಶ್ವರೆಂಬುವವರಿಬ್ಬರು, ದೊಡ್ಡ ದೇಹವುಳ್ಳ ವಜ್ರದಂಷ್ಟ್ರನೆಂಬುವನೊಬ್ಬನು, ಲಂಕೆಯ ಉತ್ತರ ದ್ವಾರದಲ್ಲಿ ಕಾವಲಿರಿಸಲ್ಪಟ್ಟಿದ್ದ ಶುಕಸಾರಣರಿಬ್ಬರು, ಈ 6 ಮಂದಿಯು ರಾಮಬಾಣಗಳಿಂದ ಮರ್ಮಸ್ಥಳದಲ್ಲಿ ಹೊಡೆಯಲ್ಪಟ್ಟವರಾಗಿ ತಾವು ಬದುಕಿದುದೇ ಸಾಕೆಂದು ಯುದ್ಧರಂಗದಿಂದ ಪಲಾಯನ ಮಾಡಿದರು. ಇಷ್ಟರಲ್ಲಿ ಮಹಾಬಲಾಢ್ಯನಾದ ರಾಮನು ರಣರಂಗದಲ್ಲಿ ಗಾಢಾಂಧಕಾರವು ಕವಿದುದನ್ನು ನೋಡಿ ಸುವರ್ಣಗಳಿಂದ ಚಿತ್ರಿತಗಳಾಗಿ ಅಗ್ನಿಜ್ವಾಲೆಗಳಂತೆ ಹೊಳೆಯುತ್ತಿದ್ದ ತನ್ನ ಬಾಣಗಳನ್ನು 4 ಕಡೆಗಳಿಗೂ ಪ್ರಯೋಗಿಸಿ ಆ ಬಾಣಗಳ ಕಾಂತಿಯಿಂದಲೇ ದಿಕ್ಕು ವಿದಿಕ್ಕುಗಳೆಲ್ಲವನ್ನೂ ಬೆಳಗಿಸಿದನು.
ರಾಮನನ್ನು ಎದುರಿಸುವುದಕ್ಕಾಗಿ ಬಂದಿದ್ದ ಭಯಂಕರ ಆಕಾರವುಳ್ಳ ಬೇರೆ ಯಾವ ರಕ್ಕಸರಿದ್ದರೂ ಅವರೆಲ್ಲರೂ ಬೆಂಕಿಯಲ್ಲಿ ಬಿದ್ದ ಶಲಭಗಳಂತೆ ಮುಹೂರ್ತ ಮಾತ್ರದಲ್ಲಿಯೇ ರಾಮಬಾಣಗಳಿಗೆ ಸಿಕ್ಕಿ ಬೂದಿಯಾದರು. ರಾಮನ ಧನುಸ್ಸಿನಿಂದ ತಂಡೋಪತಂಡವಾಗಿ ಹೊರಟ ಚಿನ್ನದ ಹಿಡಿಗಳುಳ್ಳ ಸಾವಿರಾರು ಬಾಣಗಳು ಗಗನ ಪ್ರದೇಶವೆಲ್ಲವನ್ನೂ ವ್ಯಾಪಿಸಿರಲು ಆ ರಾತ್ರಿಯು ಮಿಂಚು ಹುಳುಗಳಿಂದ ತುಂಬಿದ ಶರತ್ಕಾಲದ ರಾತ್ರಿಯಂತೆ ಕಾಣುತ್ತಿತ್ತು. ಮೊದಲೇ ಭಯಂಕರವಾದ ಆ ರಾತ್ರಿಯು ಅಲ್ಲಲ್ಲಿ ರಕ್ಕಸರ ಸಿಂಹನಾದಗಳಿಂದಲೂ ಕಪಿಗಳ ಕೋಲಾಹಲದಿಂದಲೂ ಮೇಲೆ ಮೇಲೆ ಅತಿ ಭಯಂಕರವಾಗಿ ತೋರುತ್ತಿತ್ತು. ಈ ರಣರಂಗದಲ್ಲಿ ಮೇಲೆ ಮೇಲೆ ಹೆಚ್ಚಿ ಬರುತ್ತಿದ್ದ ಮಹಾಧ್ವನಿಯು ತ್ರಿಕೂಟ ಪರ್ವತದ ಗುಹೆಗಳೆಲ್ಲವನ್ನೂ ವ್ಯಾಪಿಸಿ ಅಲ್ಲಿಂದ ಪ್ರತಿಧ್ವನಿಯನ್ನು ಹೊರಡಿಸುತ್ತಿರಲು ಆ ಪರ್ವತವೇ ಮಾತಾಡುವಂತೆ ಕೇಳಿಸಿತು. ಆ ರಣರಂಗದಲ್ಲಿ ಅಲ್ಲಲ್ಲಿ ಕತ್ತಲೆಯಂತೆ ಕಪ್ಪಾದ ಮೈಯುಳ್ಳ ದೊಡ್ಡ ದೊಡ್ಡ ಭೂತಾಕಾರದ ಸಿಂಗಳೀಕಗಳು ತಮ್ಮ ತಮ್ಮ ದೊಡ್ಡ ತೋಳುಗಳನ್ನು ನೀಡಿ ಮುಂದೆ ಸಿಕ್ಕಿದ ರಕ್ಕಸರನ್ನೆಲ್ಲ ಆ ತೋಳುಗಳ ನಡುವೆ ಸೇರಿಸಿಕೊಂಡು ಅವರನ್ನು ಒಂದೇ ತುತ್ತಾಗಿ ನುಂಗುತ್ತಿದ್ದವು. ಇಷ್ಟರಲ್ಲಿ ಅಂಗದನು ಆ ಯುದ್ಧದಲ್ಲಿ ತನಗೆ ಪ್ರತಿಭಟನಾದ ಇಂದ್ರಜಿತ್ತುವನ್ನು ಕೈಗಳಿಂದ ಅಪ್ಪಳಿಸಿ ಒಂದೇ ಪ್ರಹಾರಕ್ಕೆ ಅವನ ಸಾರಥಿಯನ್ನು ಕುದುರೆಗಳನ್ನು ಕೊಂದು ಕೆಡಹಿದನು. ಹೀಗೆ ಕ್ರೂರವಾಗಿಯೂ ಭಯಂಕರವಾಗಿಯೂ ಯುದ್ಧ ನಡೆಯುತ್ತಿರುವಾಗಲೇ ಮಹಾಕಾಯವುಳ್ಳ ಇಂದ್ರಜಿತ್ತುವು ಅಂಗದನಿಂದ ತನ್ನ ಸಾರಥಿಯು ರಥಾಶ್ವಗಳು ಹತವಾದುದನ್ನು ನೋಡಿ ಆ ರಥವನ್ನು ಅಲ್ಲಿಯೇ ಬಿಟ್ಟು ಕ್ಷಣ ಮಾತ್ರದಲ್ಲಿ ಯಾರಿಗೂ ತಿಳಿಯದಂತೆ ಕಣ್ಮರೆಯಾದನು. ಅಂಗದನು ನಡೆಸಿದ ಮಹಾದ್ಭುತವಾದ ಈ ಕಾರ್ಯವನ್ನು ನೋಡಿ ದೇವತೆಗಳು, ಋಷಿಗಳು, ರಾಮಲಕ್ಷ್ಮಣರು ಅವನನ್ನು ಬಹಳವಾಗಿ ಕೊಂಡಾಡಿದರು. ಲೋಕದಲ್ಲಿ ಸಮಸ್ತ ಭೂತಗಳು ಇಂದ್ರಜಿತ್ತಿನ ಪರಾಕ್ರಮವನ್ನು ಚೆನ್ನಾಗಿ ಬಲ್ಲವು. ಅವನು ಯಾವ ಯುದ್ಧದಲ್ಲಿಯೂ ದುರ್ಜಯನಾಗಿರುವನು. ಇಂತಹವನು ಈ ಅಂಗದನ ಮುಂದೆ ನಿಲ್ಲಲಾರದೆ ಅದೃಶ್ಯನಾಗಿ ಹೋದುದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವು ಹುಟ್ಟಿತು. ಅಂತಹ ಧೀರನು ಕೂಡ ಅಂಗದನಿಂದ ಪರಾಜಿತನಾದುದನ್ನು ನೋಡಿ ಎಲ್ಲರ ಮನಸ್ಸಿನಲ್ಲಿಯೂ ಸಂತೋಷವೂ ಹುಟ್ಟಿತು. ಆಗ ಸಮಸ್ತ ಕಪಿಗಳು ಸುಗ್ರೀವ ವಿಭೀಷಣಾದಿಗಳೊಡನೆ ಸೇರಿ ಇಂದ್ರಜಿತ್ತುವಿಗೆ ಉಂಟಾದ ಪರಾಭವಕ್ಕಾಗಿ ಭಲೆ ಭಲೆ ಶಾಬಾಸ್ ಎಂದು ಅಂಗದನನ್ನು ಕೊಂಡಾಡಿದರು. ಇಷ್ಟರಲ್ಲಿ ಇಂದ್ರಜಿತ್ತುವಾದರೂ ತನಗೆ ಅಂಗದನಿಂದ ಉಂಟಾದ ಪರಾಭವವನ್ನು ಸಹಿಸಲಾರದೆ ಅತಿ ಭಯಂಕರವಾದ ಕೋಪವನ್ನು ಅವಲಂಬಿಸಿದನು. ಈ ನಡುವೆ ಇತ್ತಲಾಗಿ ರಾಮನು ವಾನರರನ್ನು ನೋಡಿ, ಎಲೆ ವಾನರರೇ, ಈಗ ನೀವೆಲ್ಲರೂ ನಿಮ್ಮ ರಾಜನಾದ ಸುಗ್ರೀವನ ಸಮೀಪದಲ್ಲಿಯೇ ಬಹಳ ಎಚ್ಚರಿಕೆಯಿಂದ ಇರಬೇಕು.
ಆ ಇಂದ್ರಜಿತ್ತುವು ಬ್ರಹ್ಮನಿಂದ ವರವನ್ನು ಹೊಂದಿದವನು, ಮೂರು ಲೋಕಗಳನ್ನು ಬಹಳವಾಗಿ ಬಾಧಿಸುತ್ತಿದ್ದವನು. ಆದರೆ ಈಗ ಅವನಿಗೆ ಮೃತ್ಯುವು ಸಮೀಪಿಸಿರುವುದು. ಅವನನ್ನು ಕೊಲ್ಲಬೇಕೆಂದಿರುವ ನಿಮ್ಮ ಕೋರಿಕೆಯನ್ನು ಈಡೇರಿಸುವುದಕ್ಕಾಗಿಯೇ ಅವನು ಈಗ ಕಾಲ ಪ್ರಚೋದಿತನಾಗಿ ಬಂದಿರುವನು. ಅಂದರೆ ಅವನು ಕಾಲವನ್ನು ನೋಡಿಕೊಂಡು ನಿಮ್ಮನ್ನು ಜಯಿಸಬೇಕೆಂದು ಬಂದಿರುವನು. ಆದುದರಿಂದ ಈಗ ಮಾತ್ರ ನೀವೇನು ಆತುರ ಪಡದೆ ನನಗಾಗಿ ಸ್ವಲ್ಪ ಹೊತ್ತಿನವರೆಗೂ ಸಹಿಸಿಕೊಂಡಿರಬೇಕು. ಏಕೆಂದರೆ ಬ್ರಹ್ಮನ ವರವನ್ನು ಗೌರವಿಸುವುದಕ್ಕಾಗಿ ನಾನು ಈಗ ಸ್ವಲ್ಪ ಕಾಲದವರೆಗೆ ಸಹಿಸಿಕೊಂಡು ಸುಮ್ಮನಿರಬೇಕಾಗಿದೆ ಎಂದನು. ಇಷ್ಟರಲ್ಲಿಯೇ ಪಾಪಾತ್ಮನಾದ ಆ ಇಂದ್ರಜಿತ್ತುವು ಕಪಟ ಯುದ್ಧದಲ್ಲಿ ನಿಪುಣನಾದುದರಿಂದ ಅಂತರ್ಧಾನ ವಿದ್ಯೆಯಿಂದ ಅದೃಶ್ಯನಾಗಿಯೇ ಇದ್ದು ಸಿಡಿಲಿನಂತೆ ಜ್ವಲಿಸುವ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಲಾರಂಭಿಸಿದನು. ರಾಕ್ಷಸ ವೀರನಾದ ಆ ಇಂದ್ರಜಿತ್ತುವು ಪರಮ ಕುಪಿತನಾಗಿ ರಾಮ ಲಕ್ಷ್ಮಣರಿಬ್ಬರನ್ನೂ ಗುರಿ ಹಿಡಿದು ಸರ್ಪರೂಪಗಳಾದ ಕ್ರೂರ ಬಾಣಗಳನ್ನು ಅವರ ಸಮಸ್ತ ಅವಯವಗಳಿಗೂ ವ್ಯಾಪಿಸುವಂತೆ ಪ್ರಯೋಗಿಸಿದನು. ಹೀಗೆ ಇಂದ್ರಜಿತ್ತು ಕಪಟ ಯುದ್ಧವನ್ನು ಆರಂಭಿಸಿ ಮಾಯೆಯಿಂದ ಸಮಸ್ತ ಭೂತಗಳಿಗೂ ಅದೃಶ್ಯನಾಗಿ ಆ ಯುದ್ಧದಲ್ಲಿ ರಘುಕುಲೋದ್ಭವರಾದ ರಾಮ ಲಕ್ಷ್ಮಣರಿಬ್ಬರನ್ನು ತನ್ನ ಸರ್ಪಾಸ್ತ್ರಗಳಿಂದ ಬಂಧಿಸಿ ಕ್ಷಣ ಮಾತ್ರದಲ್ಲಿ ಅವರಿಬ್ಬರನ್ನು ಮೋಹಗೊಳಿಸಿದನು. ಯಾರಿಗೂ ತಿಳಿಯದಂತೆ ಆ ಇಂದ್ರಜಿತ್ತು ಸರ್ಪಾಸ್ತ್ರಗಳಿಂದ ಬಂಧಿಸಿದೊಡನೆ ಪುರುಷ ಸಿಂಹರಾದ ಆ ರಾಮಲಕ್ಷ್ಮಣರಿಬ್ಬರು ಪರವಶರಾಗಿ ಬಿದ್ದುದನ್ನು ಸಮಸ್ತ ವಾನರ ಸೈನಿಕರು ನೋಡಿದರು. ಇಂದ್ರಜಿತುವು ಮಹಾವೀರಾಗ್ರಣಿ ಎನಿಸಿಕೊಂಡರೂ ರಾಮ ಲಕ್ಷ್ಮಣರಿಗೆದಿರಾಗಿ ನಿಂತು ಯುದ್ಧ ಮಾಡಲಾರದೆ ಮಾಯೆಯನ್ನು ಅವಲಂಬಿಸಿ ಅದೃಶ್ಯನಾಗಿಯೇ ಅವರಿಬ್ಬರನ್ನು ತನ್ನ ಬಾಣಗಳಿಂದ ಬಂಧಿಸಿಬಿಟ್ಟನು. ಇಲ್ಲಿಗೆ 44ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.